ಕದಂಬರ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದ mayur Varma ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ಮಹತ್ವಪೂರ್ಣ ರಾಜರಲ್ಲಿ ಒಬ್ಬನು. ಇವನು ದಕ್ಷಿಣ ಭಾರತದ ಪ್ರಥಮ ಕನ್ನಡ ಭೂಪಾಲಕ ಎಂದು ಪರಿಗಣಿಸಲ್ಪಡುತ್ತಾನೆ. ಅವನು ಕೇವಲ ಸಾಮ್ರಾಜ್ಯ ಸ್ಥಾಪಕನಷ್ಟೇ ಅಲ್ಲದೆ ಕನ್ನಡ ಭಾಷೆ, ಶಾಸನಗಳು ಮತ್ತು ಧರ್ಮದ ಬೆಳವಣಿಗೆಗೆ ದೊಡ್ಡ ಕೊಡುಗೆ ನೀಡಿದ ಶಕ್ತಿಶಾಲಿ ನಾಯಕನಾಗಿದ್ದ. ಮಯೂರವರ್ಮನ ಜೀವನ ಮತ್ತು ಸಾಧನೆಗಳು. ಒಂದು. ಮೂಲ ಮತ್ತು ಕುಟುಂಬ ಪೃಷ್ಠಭೂಮಿ. ಮಯೂರವರ್ಮನು ಬ್ರಾಹ್ಮಣ ವರ್ಣದವನಾಗಿದ್ದನು. ಅವನು ಮೂಲತಃ ತಲಗುಂದ, ಇಂದಿನ ಶಿವಮೊಗ್ಗ ಜಿಲ್ಲೆ ಭಾಗದವನಾಗಿದ್ದ. ಇವನು ಶಾಸ್ತ್ರದಲ್ಲಿ ಪಾಂಡಿತ್ಯ ಹೊಂದಿದ್ದನು ಮತ್ತು ಆರಂಭದಲ್ಲಿ ಶಿಕ್ಷಣಕ್ಕಾಗಿ ಕಾಂಚೀಪುರಕ್ಕೆ ಹೋದನು. ಆದರೆ ಅಲ್ಲಿನ ಪಲ್ಲವರ ವಿದ್ವಾಂಸರಿಂದ ಅಪಮಾನಕ್ಕೊಳಗಾದ ನಂತರ ರಾಜಕೀಯ ಮತ್ತು ಯುದ್ಧದತ್ತ ತಿರುಗಿದನು. ಎರಡು. ಸಾಮ್ರಾಜ್ಯದ ಸ್ಥಾಪನೆ. ಪಲ್ಲವರ ವಿರುದ್ಧ ಯುದ್ಧ ಆರಂಭಿಸಿದ ಮಯೂರವರ್ಮನು ಸಾಮಂತರು, ಯೋಧರು ಮತ್ತು ಸ್ಥಳೀಯರ ಬೆಂಬಲದಿಂದ ಪಲ್ಲವರ ಅತಿ ದೊಡ್ಡ ಶತ್ರುವಾದನು. ಇವನ ಶೌರ್ಯದಿಂದ ಪಲ್ಲವರು ಹಿಂದಕ್ಕೆ ಸರಿದರು. ಮಯೂರವರ್ಮನು ಕ್ರೀ ಶ ಮುನ್ನೂರ ನಲವತ್ತೈದರ ಸುಮಾರಿಗೆ ಕದಂಬ ಸಾಮ್ರಾಜ್ಯ ಸ್ಥಾಪನೆ ಮಾಡಿದರು. ಈ ರಾಜವಂಶದ ರಾಜಧಾನಿ ಬನವಾಸಿಯಾಗಿತ್ತು, ಇಂದಿನ ಉತ್ತರ ಕನ್ನಡ ಜಿಲ್ಲೆ.